ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಾಣ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು pratibha karanjiಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹೌದು ವೀಕ್ಷಕರೇ, ಈಗ ನಾವು ಹೇಳುತ್ತಿರುವುದು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳ ಸಾಧನೆ. pratibha karanjiಯಲ್ಲಿ ಯಾವ ವಿಭಾಗದಲ್ಲಿ ಅವರು ಭಾಗವಹಿಸಿದ್ದರು ಮತ್ತು ಯಾವ ವಿಭಾಗದಿಂದ ಸರ್ಕಾರಿ ಪ್ರೌಢಶಾಲೆ ಲಚ್ಚಾಣದ ಮಕ್ಕಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂಬುದನ್ನು ನಾವು ನೀವೆಲ್ಲರೂ ನೋಡೋಣ ಬನ್ನಿ. ಮಾನಸ ಗಂಗೋತ್ರಿ ಶಾಲೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ pratibha karanji ಸ್ಪರ್ಧೆಯಲ್ಲಿ, ಅದು ವಿಶೇಷವಾಗಿ khavvali ಸ್ಪರ್ಧೆಯಲ್ಲಿ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಈ ತೆರನಾಗಿದ್ದಾರೆ. ಕುಮಾರಿ ಲಕ್ಷ್ಮೀ ಬನಸೋಡೆ, ಶ್ರುತಿ ದಶವಂತ್, ಸೋನಾಲಿ ಗುರಾವ್, ಭವಾನಿ ಬೀಸೆ, ಕುಮಾರ್ ರಾಮಪ್ರಸಾದ್ ತೆಳಗಿನಮನಿ, ವಿದ್ಯಾಧರ ಭಂಡಾರಿ, ನಿಖಿಲ್ ಭಜಂತ್ರಿ ಭಾಗವಹಿಸಿದ್ದರು. ಇವರಿಗೆ ಸಂಗೀತ ಶಿಕ್ಷಕರಾದ ಮುರಳೀಧರ ಭಜಂತ್ರಿ ಇವರು ನಿರಂತರವಾಗಿ ಮಾರ್ಗದರ್ಶನ ನೀಡಿದ್ದರು. ಇದರಿಂದ ಲಚ್ಚಾಣದ ಕ್ರೀ ಕೀರ್ತಿ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಕೀರ್ತಿ ರಾಜ್ಯ ಮಟ್ಟಕ್ಕೆ ಈ ವಿದ್ಯಾರ್ಥಿಗಳು ಹಾಗೂ ಕಲಿಸಿದ ಶಿಕ್ಷಕರ ಹೆಸರನ್ನು ತೆಗೆದುಕೊಂಡು ವಿಜಯದ ಪತಾಕೆಯನ್ನು ಹಾರಿಸಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಈರಣ್ಣ ಕಾರ್ಲೆ, ಮುಖ್ಯ ಗುರುಗಳಾದ ಬಿ ಎಲ್ ಪಾಟೀಲ್ ಹಾಗೂ ಸಿಬ್ಬಂದಿ ವರ್ಗ ಸಂತಸ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಆ ವಿದ್ಯಾರ್ಥಿಗಳು ಯಾವ khavvali ಹಾಡಿದ್ದಾರೆ ನಾವು ನೀವೆಲ್ಲರೂ ಕೇಳೋಣ ಬನ್ನಿ.